ಉತ್ತರ ಪ್ರದೇಶದ ಲಕ್ಕಿಂಪುರ ಕೇರಿಯಲ್ಲಿನ ಹೃದಯ ವಿದ್ರಾವಕ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ ಪ್ರವಾಹ ಪೀಡಿತ ಕುಟುಂಬದ ಯುವಕನೊಬ್ಬ ತನ್ನ ಸಹೋದರಿಯ ಮೃತದೇಹವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗುತ್ತಿರುವುದು ದೇಶದ ಜನರ ಹೃದಯ ಕಲಕುವಂತೆ ಮಾಡಿದೆ ಉತ್ತರ ಪ್ರದೇಶದಲ್ಲಿ ಭಾರೀ ಮಳೆಯಾಗುತ್ತಿದ್ದು ಲಖಿಂಪುರ ಕೇರಿ ಪ್ರದೇಶದ ನೂರಾರು ಹಳ್ಳಿಗಳು ಪ್ರವಾಹಕ್ಕೆ ಸಿಲುಕಿವೆ ಹಳ್ಳಿಗಳು ಜಲಾವೃತವಾಗಿವೆ ರಸ್ತೆಗಳು ಬಂದ್ ಆಗಿವೆ ವಾಹನ ಸಂಚಾರ ಸ್ಥಗಿತಗೊಂಡಿದೆ ಹೀಗಾಗಿ ಕಳೆದ ಕೆಲ ದಿನಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ದ ಹನ್ನೆರಡನೇ ತರಗತಿ ಓದುತ್ತಿದ್ದ ಬಾಲಕಿ ಶಿವಾನಿಯನ್ನು ಹೇಗೋ ಹರಸಾಹಸಪಟ್ಟು ಆಕೆಯ ಸಹೋದರ ಮನೋಜ್ ವೈದ್ಯರ ಬಳಿ ಕರೆದೊಯ್ದಿದ್ದಾರೆ ಆದರೆ ಆಕೆಗೆ ಚಿಕಿತ್ಸೆ ಫಲಿಸದೆ ಬಾಲಕಿ ಸಾವನ್ನಪ್ಪಿದ್ದಾರೆ ಪ್ರವಾಹದಿಂದಾಗಿ ತಂಗಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಲು ಸಾಧ್ಯವಾದ ಮನೋಜ್ ತನ್ನ ತಂಗಿಯ ಮೃತದೇಹವನ್ನು ಮರಳಿ ಮನೆಗೆ ಕರೆತರಲು ಆ್ಯಂಬುಲೆನ್ಸ್ ಕೂಡ ಸಿಗದ ಪರಿಣಾಮ ಹೆಗಲ ಮೇಲೆ ಹೊತ್ತಿಕೊಂಡು ಹೋಗಿದ್ದಾರೆ ಮನೋಜ್ ತನ್ನ ತಂಗಿಯ ಮೃತದೇಹ ಹೊತ್ತು ವೇಗವಾಗಿ ನಡೆಯುತ್ತಿರುವ ವಿಡಿಯೋದಲ್ಲಿ ಕಂಡುಬಂದಿದೆ ಪಾಲಿಯಾ ನಗರದಲ್ಲಿ ಶಿವಾನಿಯನ್ನು ಪರೀಕ್ಷಿಸಿದ ವೈದ್ಯರು ಆಕೆ ಟೈಫಾಯಿಡ್ನಿಂದ ಬಳಲುತ್ತಿರುವುದಾಗಿ ತಿಳಿಸಿದ್ದಾರೆ ಔಷಧಿ ನೀಡಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಆದರೆ ಶಿವಾನಿಯ ಆರೋಗ್ಯ ಸ್ಥಿತಿ ಹದಗೆಡತೊಡಗಿತು ಆಕೆಯನ್ನು ಜಿಲ್ಲಾಸ್ಪತ್ರೆಗೆ ಕರೆದೊಯ್ಯುವಂತೆ ವೈದ್ಯರು ಸಲಹೆ ನೀಡಿದ್ದಾರೆ ಆದರೆ ಪಾಲಿಯಾ ನಗರವು ಪ್ರವಾಹಕ್ಕೆ ಸಿಲುಕಿ ಜಲಾವೃತಗೊಂಡಿದೆ ನಗರದ ಹಲವಾರು ರಸ್ತೆಗಳು ಬಂದ್ ಆಗಿವೆ ಶಾರದಾ ನದಿಯ ನೀರಿನ ಮಟ್ಟ ಏರಿಕೆಯಾಗಿದ್ದರಿಂದ ಲಖಿಂಪುರ ಜಿಲ್ಲಾಸ್ಪತ್ರೆಗೆ ತೆರಳಲು ರಸ್ತೆ ಸಂಪರ್ಕ ಕಡಿತಗೊಂಡಿದೆ ಹೀಗಾಗಿ ಉತ್ತಮ ಚಿಕಿತ್ಸೆ ನೀಡಲು ಸಾಧ್ಯವಾಗದ ಕಾರಣ ಶಿವಾನಿ ಸಾವನ್ನಪ್ಪಿದ್ದಾಳೆ ಎಂದು ಆಕೆಯ ತಂದೆ ದೇವೇಂದ್ರ ತಿಳಿಸಿದ್ದಾರೆ यातायात के कारण अगर रोड खुला होती तो हम लेकर बेहतर लोगों को दिखा सकते थे बेहतर डॉक्टरों को दिखा सकते थे कहाँ रहते हैं आप हम रहने वाले हैं दुधबा रेंज के अंदर रहता है किशनपुर का कटैया से कहाँ के निवासी आती है यहाँ पे चाचा जी यहाँ पे रहते हैं स्टडी करते पे रहते स्टडी करते थे अच्छा पहले से बीमार थी हाँ आठ दिन पहले बीमार हुई थी तो ऐसा कोई दिक्कत ही नहीं हुई जी दो दिन से बहुत दिक्कत मालूम हुई तो ऑक्सीजन सिलेंडर लगाया रहता था तो कुछ बेहतर बोला कि ठीक हो जाएगी ठीक हो जाएगा ऑक्सीजन लेती नहीं थी फिर आज जब आप बस यही बोली पापा को दिखाओ बात बोली नहीं दोबारा उठी नहीं सकी